ಯಾವತ್ತು ಸರ್ಕಾರ ಅಧಿಕಾರ ಎರಡೂ ನಮ್ ಕೈಲೇ ಇರಬೇಕು. ಅವಾಗ ನಾವ್ ಏನ್ ಬೇಕಾದ್ರೂ ಆಟ ಆಡ್ಬೋದು.
ಅಣ್ಣ ಪ್ರಕಾಶ್ ಬಂದಿಯಾರ.
ಗೊತ್ತಾಯ್ತಾ? ಆ ಏ ಪ್ರಕಾಶ, ಥೋ ನಿನ್ ಜನ್ಮಕ್ ಬೆಂಕಿ ಹಾಕೋಗ. ನಿನ್ನ ಒಬ್ಬ ದೊಡ್ಡ ಲೀಡರ್ ಮಾಡ್ಬೇಕು ಅಂತ ನಾನ್ ಸಾಯ್ತಾ ಇದ್ದೀನಿ. ನೀನು ಹೋಗಿ ಹೋಗಿ ಯಾವ್ದೋ ಒಂದು ಸಣ್ಣ ಪುಟ್ಟ ಹಲ್ಕ ಕೆಲ್ಸಕ್ಕೆಲ್ಲ ಕೈ ಹಾಕಿ ಚೆನ್ನಾಗಿ ಒದೆ ತಿನ್ಕೊಂಡ್ ಬರ್ತಾ ಇದೀಯ. ನೋಡ, ಒಬ್ಬ ದಕ್ಷ ನಾಯಕನಾಗಿ ಬೆಳಿಬೇಕಾದ್ರೆ ಕೈ ಬಾಯಿ ಕಚ್ಚೆ ಇವು ಮೂರು ಭದ್ರವಾಗಿ ಇಟ್ಕೊಂಡಿರ್ಬೇಕು. ಲೀಡರ್ ಆಗಿ ಬೆಳೆದ ಮೇಲೆ ಆಟೋಮೆಟಿಕ್ ಆಗಿ ಕೈಯು ಬೆಳೆಯುತ್ತೆ. ನೀನು ಗೊತ್ತಿಲ್ದಂಗೆ ಅದ್ರ ಕೆಲ್ಸ ಅದ್ ಮಾಡ್ತಾ ಇರುತ್ತೆ.
ರೋಹಿಣಿ, ರೋಹಿಣಿ, ಎಲ್ಲಮ್ಮ ನಿನ್ನ ಆಪತ್ ಬಂದ ಇಷ್ಟೊತ್ತಾದ್ರು ಪತ್ತೆನೇ ಇಲ್ಲ.
ಬಂದ್ಬಿಡ್ತಾರೆ ಡ್ಯಾಡಿ.
ನೋಡಮ್ಮ, ಇನ್ನೊಂದ್ಸಲ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ಬಿಡು, ಬರ್ತಾರೋ ಇಲ್ವೋ ಅಂತ.
ಓ, ಅವ್ರನ್ನೇನು ಆರ್ಡಿನರಿ ಪೊಲೀಸ್ ಕಾನ್ಸ್ಟೇಬಲ್ ಅಂತ ತಿಳ್ಕೊಂಡಿದ್ದೀರಾ?
ಹಾ, I C.
A C P, assistant commissioner of police.
A C P ಅಂತ ನನಗೆ ಹೇಳ್ತಾ ಇದೀಯಾ? ಈ ಮೇಜರ್ ಮುತ್ತಯ್ಯನಿಗೆ in nineteen forty seven what happen you know?
ಅಯ್ಯೋ please daddy, please please please.
Okay okay.
Hmm
Rohini, Rohini.
ಅಮ್ಮ ರೋಹಿಣಿ, ಯಾವ್ದೋ ಕಾರ್ ಬಂದ್ ಸೌಂಡ್ ಆಯ್ತು, ಅವ್ರು ಬಂದ್ರೆ ನೋಡು.
Okay daddy.
Hmm, coming coming darling.
Daddy, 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 ಇವರೇ ಅಜಯ್ ಅಂತ.
Oh Ajay, nice to meet you.
Same here sir.
ಇವರು ಅವ್ರ ಅಕ್ಕ, ಇವರು ಅವ್ರ ಬಾವ,
ನಮಸ್ತೆ. Hello, nice to meet you.
ಇವನು ಕಿಟ್ಟಿ.
Hi. ನೀವು ನನ್ನ ಮಗಳನ್ನ ಆಪತ್ತಿನಿಂದ ಕಾಪಾಡಿದಿರಿ. I shall be thankful to you. So thank you very much.
It's my duty sir.
Please come, ಬನ್ನಿ. ಮಿಸ್ಟರ್ ಅಜಯ್, ನಾನು ನನ್ನ ಲೈಫ್ನಲ್ಲಿ ಎಷ್ಟೋ ಸರ್ತಿ ಹೀರೋಯಿಸಮ್ ಕೆಲಸ ಮಾಡಿದ್ದೀನಿ.
ಸರ್
ಒಂದ್ಸಲ ನಾನು ಲಡಕ್ನಲ್ಲಿದ್ದಾಗ ಏನಾಯ್ತಪ್ಪ ಅಂತಂದ್ರೆ,
ಡ್ಯಾಡಿ, ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ನ ಇವ್ರಿಗೆ ಹೇಳ್ತಾ ಇರಿ. ಓಕೆ, ಬನ್ನಿಕಾ,
interesting person.
ನೀವು ಬನ್ನಿಕಾ, ಬನ್ನಿ.
ಹೇಳಿ ಸರ್ ಲಡಾಖ್ ಬಗ್ಗೆ.
ಸುಂದ್ರಮ್ಮ,
ಒಂದ್ಸಲ ನಮ್
ಅಮ್ಮವ್ರೆ,
ನೀವಿನ್ನೂ ಇದೇ ವೇಷದಲ್ಲೇ ಇದ್ದೀರಾ?
ಬ್ಯಾರಕ್ನಲ್ಲಿ ಯಾರೂ ಇರ್ಲಿಲ್ಲ. ಎನಿಮೀಸು ಎದುರುಗಡೆಯಿಂದ ನುಗ್ಗು ಬರ್ತಾ ಇದ್ದಾರೆ.
ಬೇಗ ಹೋಗಿ ರೆಡಿಯಾಗಿ ಬನ್ನಿ.
ಆಗ್ಲಮ್ಮ,
ಏನ್ ಮಾಡೋದು? ಹೇಗಾದ್ರೂ ಮಾಡಿ ನಮ್ ದೇಶನ ಕಾಪಾಡ್ಬೇಕು. ಯಾಕೆಂದ್ರೆ ನನ್ನ ಹೃದಯ ಆಲ್ವೇಸ್ ಮೇರಾ ಭಾರತ್ ಮೇರಾ ಭಾರತ್ ಅಂತ ಹೇಳ್ತಾ ಇರತ್ತೆ. ಇಂಥ ಸಂದರ್ಭದಲ್ಲಿ ನಾನು ಏನ್ ಮಾಡ್ಬೇಕು?
ತಗೊಳ್ಳಿ ಸರ್.
Thank you ಮಾ.
ಪ್ಲೀಸ್.
ಸರ್ ತಗೊಳ್ಳಿ.
Thanks ಅಮ್ಮ.
ಆ ಸುಂದ್ರಮ್ಮ, ನನಗೆಲ್ಲಮ್ಮ.
ನಿಮ್ಗೆ ಡಯಾಬಿಟಿಸ್ ಇದೆ ಯಜಮಾನ್ರೆ, ಇದು ನಿಮ್ಗೆ ಬೇಡ.
ಸರ್ ನಿಮಗ್ ಶುಗರ್ ಇದೆಯಾ? You look so healthy.
ಹೆಲ್ತಿಯಾಗಿ ಕಾಣೋರು ಎಷ್ಟೋ ಸಲ ಅನ್ಹೆಲ್ತಿ ಆಗಿರ್ತಾರೆ, ಅನ್ಹೆಲ್ತಿಯಾಗಿ ಕಾಣೋರು ಎಷ್ಟೋ ಸಲ ಹೆಲ್ತಿ ಆಗಿರ್ತಾರೆ. That's the fate.
Gentleman, take, come on.
ಹಾ,
ಆ ಬೈ the by, ಬರೀ ಸಾಫ್ಟ್ ಡ್ರಿಂಕ್ಸ್ ಅಥವಾ ಆವಾಗ ಅವಾಗ ಹಾಟ್ ಡ್ರಿಂಕ್ಸ್ ಏನಾದ್ರು ತಗೊಂತಾ ಇರ್ತೀರಾ?
ಇಲ್ಲ ಸರ್.
ಅದೆಲ್ಲ ಏನು ಬೇಡ.
<laughs> ನೋ ಫಾರ್ಮ್ಯಾಲಿಟೀಸ್, ನೀವು ಏನ್ ಬೇಕಾದ್ರೂ ತಗೋಬಹುದು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನೊಂದ್ಸಲ ಶಿಲಾಂಗ್ ಪಾರ್ಟಿಗೆ ಹೋಗಿದ್ದಾಗ ನನ್ನ ಸ್ನೇಹಿತ ಮಹಾಶಯ ಅವನ ಸ್ನೇಹಿತನಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇವ್ರಿಗೆ ತುಂಡು ಗುಂಡು ಅಂದ್ರೆ ತುಂಬಾ ದೂರ ಅಂದ್ಬಿಟ್ಟ. Just imagine my position.
ಆಮೇಲೆ
ಆಮೇಲೆ ಏನ್ ಮಾಡೋದು, ಹೇಗಾದ್ರೂ ಮಾಡಿ ಕದ್ದು ಮುಚ್ಚಿ ಕುಡಿದ್ಬಿಡೋಣ ಅಂತ ನೋಡಿದೆ. ಆದ್ರೆ ಅದು ನನ್ನ ಪ್ರೆಸ್ಟೇಜ್ ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ.
ಸರ್, ನೀವು ಬೇಕಾದ್ರೆ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
<laughs> That's good, that's good. But ಏನ್ ಮಾಡೋದು, ಕಂಪ್ನಿ ಇಲ್ಲದೆ ಕುಡಿಯೋವನ್ನ ಕಮಂಗಿ ಅನ್ಕೊಂತಾರೆ. ಅದಕ್ಕೆ ಒಬ್ಬನೇ ಕುಡಿಯೋಕ್ ಹೋಗಲ್ಲ. ರೋಹಿಣಿ, ನಮ್ಮ ಅಜಯ್ನ ನೀನ್ ಚೆನ್ನಾಗಿ ನೋಡ್ಕೋಬೇಕಮ್ಮ. ಯಾಕೆ ಅಂದ್ರೆ ಅವನು ಪೊಲೀಸ್ನವನು. ಪೊಲೀಸ್ನವನು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ? ಆರಕ್ಷಕ. ಆ ಅಂದ್ರೆ ಆರ್ಥರಿಗೆ, ರಾ ಅಂದ್ರೆ ರಕ್ಷಣೆಯನ್ನು, ಕ್ಷ ಅಂದ್ರೆ ಕ್ಷಣಾರ್ಧದಲ್ಲಿ, ಕ ಅಂದ್ರೆ ಕಲ್ಪಿಸ್ತಕ್ಕಂಥವನು ಅಂತ.
ಹ್ಮ್
ಆದ್ರೆ ನಾವೇನ್ ಮಾಡ್ತೀವಿ, ಆ ಅಂತ ಆಕಾಶದ ಕಡೆ ಕೈ ತೋರಿಸಿ ರಕ್ಷಕ ಅಂತ ದೇವರ ಕೈ ಮುಗಿದು ಬಿಡ್ತೀವಿ. ಆದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಆ ರಕ್ಷಕನೇ ಈ ರಕ್ಷಕ. ರೋಹಿಣಿ ನೋಡು ಅಜಯ್, ಇದು ನನ್ನ ಕಿರುಕಾಣಿಕೆ.
ಸರ್
ಆದ್ರೆ ಒಂದು ಕಂಡೀಷನ್, ಇದನ್ನ ನೀನು ಈಗಲೇ ತೆಗೆದು ನೋಡಬಾರ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಸೋಲು ಗೆಲುವು ಅನ್ನೋದು ಇದ್ದೇ ಇರುತ್ತೆ. ಇವತ್ತಿನ ದಿವಸ ನೀನು ಸಂತೋಷವಾಗಿ ಖುಷಿಯಾಗಿದ್ದೀಯ. ಆದ್ರೆ ನೀನು ಹೀಗೆ ಮುಂದೆ ಇರ್ತೀಯೋ ಇಲ್ವೋ, ಯಾವತ್ತೋ ಒಂದು ದಿನ ನೀನು ಸೋಲನ್ನ ಕಾಣಲೇಬೇಕಾಗತ್ತೆ. ಆದ್ರೆ ಅಂಥ ಸೋಲನ್ನ ನೀನು ಕಾಣಬಾರ್ದು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೀನಿ. ನೋಡು, ಅಂಥ ಸೋಲನ್ನ ನೀನು ಎದುರಿಸಿದಾಗ, ನಿನ್ನ ಜೀವನದಲ್ಲಿ ನಿನಗೆ ಜಿಗುಪ್ಸೆ ಆದಾಗ ಹತಾಶನಾಗಬೇಡ. ಇದನ್ನ ತೆಗೆದು ನೋಡು.
sir very interesting.
ಯಾ. ಈ. ಹ್ಮ್. ಶ್ಯೋ.
<laughs> ಯಾರು ನೀವು? ಯಾರೇ ನೀವು? ಯಾರು ಬೇಕು? ರಂಗ, Ramanna.
Somanna, so Chetan, take him to the hospital immediately. Quick. Sir. Bastards.